ಸರ್ ನಮಸ್ತೆ.
ನಮಸ್ಕಾರ, ಕೃಷ್ಣ ಅಂತ ರಾಜ್ಕಮಲ್ ಆರ್ಟ್ಸಿಂದ ಚಿನ್ನಪ್ಪನವ್ರ ಮಗ ಮಾತಾಡ್ತಿದ್ದೀನಿ.
ಹಾ
ಹೇಳಿ ಸರ್.
ಸರ್, ಏನ್ ಸರ್ ಯುವದು ಜೋರಾಗಿ ನಡೀತಾ ಇದೆ ವರ್ಕು, ಕಟೌಟ್ ವರ್ಕು?
ಹಾಂ, ಇವತ್ತು ನಡೀತಾ ಇದೆ.
ಹಾ
ತುಂಬ ಎಕ್ಸ್ಪೆಕ್ಟೆಡ್ ಮೂವಿ ಅಂತ ಹೇಳಬೇಕು ನಮ್ಮ ಸಿನಿಮಾ ಇಂಡಸ್ಟ್ರಿಗೆ.
ಹಾ ಹಾ
ಸೊ ಇತ್ತೀಚೆಗೆ ನಮ್ಮ ಹೊಂಬಾಳೆ ವಿಜಯ್ ಕಿರಂಗದವರು ತೆಗಿತಾ ಇರೋ ಸಿನಿಮಾ ಇದು. ಸೊ ನಮ್ಮ ಜಯಣ್ಣವರ ನೇತೃತ್ವದಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಮ್ಮ ಅಣ್ಣವ್ರ ಮೊಮ್ಮಕ್ಕಳು, ದೊಡ್ಡ ಮನೆ ಮಕ್ಕಳು. ಸೊ ಯುವನ ಸಿನಿಮಾ ನಾವು ಹೇಳೋದಕ್ಕಿಂತ ನಮ್ಮ ಈ ಪುನೀತ್ ಸರ್ ಅವ್ರದ್ದು, ಅಣ್ಣವ್ರ ಭಕ್ತರುಗಳು, ಇವ್ರುಗಳ್ದು ಕೂಡ ಕಾಟುಗಳು ಜಾಸ್ತಿ ಆಗ್ಬಿಟ್ಟಿದೆ ನಮಗೆ. ಹೆಂಗೆ ಅಂತಂದರೆ, ಈಗ ಪ್ರೊಡ್ಯೂಸರ್ ಆಗಲಿ ಡಿಸ್ಟ್ರಿಬ್ಯೂಟರ್ ಆಗಲಿ ನಮ್ಗೆ ಏನು ಮಾಡ್ತಾರೆ, ಜಯಣ್ಣವರು ಕೃಷ್ಣ 45 ಕಟೌಟ್ ಮಾಡಪ್ಪ, ಈ ಥರ ಬೇಡಿಕೆಗಳಿರೋ ಜಾಗ ಮುಗಿಸ್ಬಿಡು ಅಂತ ಅಂತಿರ್ತಾರೆ.
ಯಾಕೆ ಸರ್? ಹಾ ಹಾ
ಸೊ ಮತ್ತೆ ಈ ಫ್ಯಾನ್ಸ್ಗಳು ಏನು ಮಾಡ್ತಾರೆ, ಕೆಲವು ಸೆಂಟರ್ಸ್ಗಳಿಗೆ ಈ ಚಿಕ್ಕ ಚಿಕ್ಕ ಸೆಂಟರ್ಗಳೆಲ್ಲ ಇರೋಲ್ಲ ಕಟೌಟ್ಗಳು, ಆ ಸೆಂಟರ್ಗಳಿಗೂ ಬೇಕು ಅಂತ ಅಂದ್ಬಿಟ್ಟು ಇವ್ರು ಗಲಾಟೆಗಳು ಮಾಡ್ತಾ ಇದ್ದಾರೆ ಯಾರೋ ಫ್ಯಾನ್ಸ್ಗಳು.
ಹಾ ಹಾ
ಸೊ ಇವಾಗ ಅವ್ರಿಗೂ ಮಾಡಬೇಕಾ ಪರಿಸ್ಥಿತಿ ಬಂದಾಗ ನಾವು ಹೋಗಿ ಡಿಸ್ಟ್ರಿಬ್ಯೂಟರ್ ಹತ್ರ ಹೇಳ್ತೀವಿ, ಸರ್ ಈ ಥರ ಕೇಳ್ತಾ ಇದ್ದಾರೆ, ಏನು ಮಾಡಲಿ ಸರ್, ಇನ್ನು ಔಟೇಷನ್ ಹೊಟ್ಟಿಲ್ಲ ಗಾಡಿ ಹೆಂಗೆ ಅಂತ ಅಂದ್ಬಿಟ್ಟು ಅವರೇನೋ ಒಪ್ಕೊಂಡು ಕಳ್ಸಪ್ಪ ಅಂತಂದರೆ ನಾವು ಮಾಡಿ ಕಳ್ಸೋಕೆ ತಯಾರಾಗಿರ್ತೀವಿ. ಬಟ್ ನೀ ದುಃಖಿತಾದ ವಿಚಾರ ಹೇಳಬೇಕು ಅಂತಂದರೆ, ಎಂಟೈರ್ ಕರ್ನಾಟಕದಲ್ಲಿ ಒಂದು ಸುಮಾರು 100ರಿಂದ 100 ಹೆಚ್ಚುಪಟ್ಟು ಥಿಯೇಟ್ರ್ಗಳು ರಿಲೀಸ್ ಆಗುತ್ತೆ.
ಹಾ
ಎಲ್ಲ ಸೆಂಟ್ರಿಗೂ ಹಾಕಬೇಕು ಅಂದರೆ ಪ್ರೊಡ್ಯೂಸರ್ಗೂ ರಿಸ್ಕ್ ಇರುತ್ತೆ. ಸೊ ಆ ರಿಸ್ಕ್ನು ನಾವೇ ಯೋಚನೆ ಮಾಡ್ಕೊಂಡು ಕೆಲಸ ಮಾಡಬೇಕು. ಸೊ ಅವರು ಈಗ ಒಂದು 45ರಿಂದ 50 ಕಟ್ಟಡ ಅಂತಂದರೆ ಹೆಮ್ಮೆ ಬೀಳ್ತಕ್ಕಂಥ ವಿಚಾರನ ಹೇಳ್ಬೇಕಂದ್ರೆ, ಇದು ಕೆಲವು ಸೆಂಟರ್ಸ್ಗಳು ಈ ಸಿ ಸೆಂಟರ್ಸ್ಗಳು ಅನ್ನೋದಕ್ಕೆ ಸ್ವಲ್ಪ ಕಮ್ಮಿ ಇರುತ್ತೆ. ಆದ್ರೂ ಅವ್ರು ಕಷ್ಟ ಬಿದ್ದು ಅವ್ರು ಹೇಳಿ ಅವ್ರು ನಡ್ಸ್ಕೊಡ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ ಕೂಡ. ಇವತ್ತು ಸಂಜೆಯಿಂದ ಹೌಸ್ ಸೆಷನ್ಸ್ ಅಂದರೆ ಹುಬ್ಳಿ ಏರಿಯಾ, ಚಿತ್ರದುರ್ಗ ಏರಿಯಾ, ಆಮೇಲೆ ನಮ್ಮ ಬಳ್ಳಾರಿ ಏರಿಯಾ, ಇದು ನಮ್ಮ ಗುಲ್ಬರ್ಗ ಏರಿಯಾ, ನಂತರ ಇದು ಶಿವಮೊಗ್ಗ ಏರಿಯಾ, ನಂತರ ಮಂಗಳೂರು ಏರಿಯಾ.
ಹ್ಮ್ ಹ್ಮ್ ಹ್ಮ್
ಇವತ್ತು ನೈಟು ರವಾನೆ ಆಗ್ತಿದೆ.
ಹ್ಮ್
ಸೊ ಹತ್ತತ್ರ ಒಂದು 27ರಿಂದ 28 ಸೆಂಟರ್ ಗಂಟೆ ಹೋಗ್ತಾ ಇದೆ ಇವತ್ತು ನೈಟು. ಸೊ ಎಲ್ಲ ಕಟ್ಕೊಂಬರೋಷ್ಟ್ರಲ್ಲಿ ಸೋಮವಾರ ಅಷ್ಟರಲ್ಲಿ ಎಲ್ಲ ಹೌಸ್ ಸ್ಟೇಷನ್ಸ್ ಎಲ್ಲ ಮುಗಿಸಿ, ಸೊ ಲೋಕಲ್ ಥಿಯೇಟ್ರುಗಳಿದೆ, ಲೋಕಲ್ ಥಿಯೇಟ್ರೆಲ್ಲ ಕಟ್ಟೋ ಒಂದು ಪೊಸಿಷನ್ ಇದ್ದೀವಿ ಸೋಮವಾರ ದಿನ. ಸೊ ಇವೆಲ್ಲ ನಡೆದ ಮೇಲೆ ನಮ್ಮ ಸಂತೋಷ್ ಥಿಯೇಟ್ರು ಅಲ್ಲಿ ಈಗ ಒಂದು ಸ್ಪೆಷಲ್ಲಾಗಿ 63 ಅಡಿ ಕಟೌಟ್ ಆಗ್ತಾಯಿದ್ದೀವಿ ನಮ್ಮ ಯುವ ಅವ್ರದ್ದು, ಯುವ ಪಿಕ್ಚರ್ದು.
ಹಾ ಹಾ ಸರ್, ಅದು ಇಷ್ಟು ಬೇರೆ ಥಿಯೇಟರ್ಗಳಿಗೆಲ್ಲ ಎಷ್ಟು ಅಡಿ ಕಟೌಟ್ ಆಗ್ತಿದ್ದೀರಾ?
ಇವಾಗ ಟೋಟಲಾಗಿ ಇವಾಗ ಬಿ ಸೆಂಟರ್ಗಳಲ್ಲಿ 24 ಅಡಿ 32 ಅಡಿ ಬರುತ್ತೆ.
ಹಾ
ಎ ಸೆಂಟರ್ಗಳಲ್ಲಿ ಇವಾಗ ಮೈಸೂರು ಎಲ್ಲ 40 ಅಡಿ, ಮಂಡ್ಯ 40 ಅಡಿ, ಆಮೇಲೆ ಲೋಕಲಲ್ಲಿ ಹತ್ತತ್ರ ಎಲ್ಲ ಸೈಜ್ಗಳು 32 ಇದೆ, 24 ಇದೆ, ನಂತರ 40 ಅಡಿನೂ ಇದೆ, ನಂತರ 63 ಅಡಿನೂ ಇದೆ.
ಹಾ ಹ್ಮ್ ಹ್ಮ್
ಈ ಥರ ಆ ಥಿಯೇಟ್ರಿಗೆ ಏನೇನು ಸೈಜ್ ಬೇಕೋ ಆ ಸೈಜ್ ಪ್ರಕಾರ ರೆಡಿ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಸರ್, ಈಗ ಸಂತೋಷ್ ಥಿಯೇಟರ್ ಸ್ಪೆಷಲ್ ಕಟೌಟ್ ಅಂದ್ರಲ್ಲ, ಯಾವ ತರ?
ಇವಾಗ ಫಸ್ಟ್ ಸಿನಿಮಾ, ಇವಾಗ ನಮ್ಮದು ಕಟೌಟ್ ಅನ್ನೋದು ಇರುತ್ತೆ.
ಹಾ ಹಾ
ಈಗ ಹೂವಿನ ಡೆಕೋರೇಷನ್ ಮಾಡೋರು, ಸೊ ಅವರು ಹೂನಾರ ಹಾಕ್ಸಿ ಅದೊಂದು ಒಳ್ಳೆ ಕಣ್ಣಲ್ಲಿ ಇಂಪಾಗಿರ್ತಕ್ಕಂಥ ಒಂದು ಹೂನಾರಗಳೆಲ್ಲ ಹಾಕಿ ಅವ್ರು ರೆಡಿ ಮಾಡಿರ್ತಾರೆ.
ಹಾ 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 ಓಕೆ
ಆಗ ನೋಡೋದಕ್ಕೆ ಒಂಥರ ಚಂದವಾಗಿರುತ್ತೆ ಥಿಯೇಟ್ರುಗಳ ಕಟೌಟ್ಗಳನ್ನ.
ಓಕೆ ಓಕೆ
ಹೌದು,
ಆ ಥರ ಸ್ಟಿಲ್ ಇದೇ ಒಂದೇನಾ ಸರ್ ಎಲ್ಲದಕ್ಕೂ?
ಇವಾಗ ಆ್ಯಕ್ಚುಲಿ ಸ್ಟಿಲ್ ಒಂದೇ ಕೊಟ್ಟಿರೋದು. ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ.
ಹಾಂ
ನನಗೆ ರಿಜಿಸ್ಟರ್ ಆಗಬೇಕಲ್ಲ ನಮ್ಮ ಯುವ ಅವರು, yuvarajkumar ಅವರು ಫಸ್ಟು ಪಬ್ಲಿಕ್ಕಲ್ಲಿ ಒಂದು ರಿಜಿಸ್ಟರ್ ಆಗಬೇಕು, ಈ ಫೇಸು ಈ ಚೆಹರ ಅಂತ ಅಂದ್ಬಿಟ್ಟು.
ಹಾಂ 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 ಹಾಂ. ಹ್ಞೂ. ಹಾಂ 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 ಹಾಂ.
ಈ ಚೆಹರ ರಿಜಿಸ್ಟರ್ ಆಗ್ಬಿಟ್ರೆ ನೆಕ್ಸ್ಟ್ ಎಷ್ಟು ಸಿನಿಮಾ ಮಾಡಿದ್ರು ವೆರೈಟಿ ಕಟೌಟ್ಸ್ಗಳು ಹಾಕೊಂಡು ಹೋಗ್ಬೋದು.
ಓಕೆ
ಸೊ ಫಸ್ಟ್ ಪಿಕ್ಚರಲ್ಲಿ ಆ ಥರ ಮಾಡೋಕ್ಕಾಗಲ್ಲ.
ಓಕೆ
ಆದ್ದರಿಂದ ಒಂದೇ ಡಿಸೈನ್ ಮಾಡಿ ಸರ್ ನಮ್ಮ ಅಣ್ಣವ್ರು ಜಯಣ್ಣವರು ಮಾಡ್ತಾಯಿದ್ವಿ ಸರ್.
ಓಕೆ. ಹಾಂ ಹಾಂ. ಅಣ್ಣವ್ರದ್ದು ಸಿನಿಮಾ ಎಲ್ಲ ನೀವು ಕಟೌಟ್ ಮಾಡಿದ್ದೀರಲ್ಲ ಸರ್, ಯಾವ್ಯಾವ ಸಿನಿಮಾಗಳು, ಎಷ್ಟು ಸಿನಿಮಾಗಳು ಮಾಡಿದ್ದೀರಾ ಸರ್?
ಹೌದು, ಬೇಡರ ಕಣ್ಣಪ್ಪಯಿಂದ ಶುರು ಹಚ್ಕೊಂಡ್ರೆ ಒಂದು ನಾನೊಬ್ಬ ಕಳ್ಳಗಂಟ,
ಹಾಂ ಹಾಂ, ನೀವು ಮಾಡಿದ್ದೀರಾ? ಹಾಂ.
ನಾನೊಬ್ಬ ಕಳ್ಳೆಯಿಂದ ಮತ್ತೆ ಸುಮಾರು ಸಿನಿಮಾಗಳು ಮಾಡಿದ್ದೀವಿ
ಸರ್, ಅಣ್ಣವ್ರದ್ದು ಎಷ್ಟು ಅಡಿ ಕಟೌಟ್ ಹಾಕಿದ್ದೀರಾ?
ಸರ್. ಅಣ್ಣವ್ರದ್ದು ಬಲೆ ಜೋಡಿ ಅಂತ ಅಂದ್ಬಿಟ್ಟು ಗೀತಾ ಥಿಯೇಟರ್ ಸರ್ಕಲಲ್ಲಿ ಆಗಿನ ಕಾಲದಲ್ಲಿ ತಂದೆಯವ್ರು ನಿಲ್ಲಿಸಿದ್ರು.
ಹಾಂ ಹಾಂ.
ಆಗಲೇ 72 ಅಡಿ 80 ಅಡಿ ಕಟೌಟ್ಗಳು ಹಾಕಿದ್ರು ಆ ಟೈಮಲ್ಲಿ.
Okay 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 okay.
so ಎರಡು ವೆರೈಟಿ ಇಡೀ ನಮ್ಮ ಮೈಸೂರಿಂದ, ಹುಬ್ಳಿಯಿಂದ, ಚಿತ್ರದುರ್ಗ, ದಾವಣಗೆರೆಯಿಂದ ಎಲ್ಲ ಕಡೆಯಿಂದ ನಮ್ಮ ಬೆಂಗಳೂರು ಬಂದು ಬಲೆ ಜೋಡಿ ಸಿನಿಮಾ ಕಟೌಟ್ ನೋಡ್ಕೊಂಡು ಹೋದ್ರು.
ಹ್ಞೂ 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 ಹ್ಞೂ
ಹಾಗೆ ಸಿನಿಮಾ ಕೂಡ ನೋಡ್ಕೊಂಡು ಹೋದ್ರು. ಏನು ಸ್ಪೆಷಲ್ ಅಂದರೆ ಫಸ್ಟ್ ಟೈಮ್ ಆ ಥರ ಒಂದು ದೊಡ್ಡ ಕಟೌಟ್ ಹಾಕಿದ್ದು ಪಬ್ಲಿಕ್ ಇಶ್ಯೂ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ಅದಷ್ಟು ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಎಲ್ಲ ಒಪ್ಕೊಂಡು ಅದನ್ನು ಹೆಮ್ಮೆಯಿಂದ ಸ್ವೀಕಾರ ಮಾಡಿದ್ರು.
ಹಾಂ ಸರ್, ಈಗ
ಸ್ಪೆಷಲ್ ಏನು ಅಂತಂದರೆ ಬಲೆ ಜೋಡಿ ಪಿಕ್ಚರ್ನ ಇವಾಗ ಮಾಮೂಲಾಗಿ ಬಸ್ಸಲ್ಲಿ, ಬೈಕಲ್ಲಿ, ಕಾರಲ್ಲಿ ಬಂದು ನೋಡ್ಕೊಂಡು ಹೋಗೋರು ಮಾಮೂಲಾಗಿ ನೋಡಿರ್ತೀರಿ.
ಹಾಂ.
ಅದಕ್ಕೆ ಬಂದು ನೋಡಿದ್ದು ಎತ್ತಿನ ಗಾಡಿಯಲ್ಲಿ ಜನಗಳು.
ಹ್ಞೂ ಹ್ಞೂ
ಇವಾಗ ಸುತ್ತೂರ ಇವಾಗ ನೆಲಮಂಗಲದಿಂದ ಬರಬೇಕು ಅಂತಂದರೆ ಅವಾಗ ಬಸ್ಗಳು ಕಮ್ಮಿ, ಕೆಲವರು ಎತ್ತಿನ ಗಾಡಿಯಲ್ಲೇ ಹೊಡ್ಕೊಂಬಂದಿದ್ರು.
ಹ್ಞೂ ಹ್ಞೂ.
ಆ ಥರ ಎತ್ತಿನ ಗಾಡಿಯಲ್ಲಿ ಬಂದು ನೋಡೋರು ಎಷ್ಟೋ ಜನ ಇದ್ದರು ಆ ಕಾಲದಲ್ಲಿ.